Welcome back. Mango Mela 2024ಕ್ಕೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇದ್ದೀನಿ. Mango Mela 2024 couples ready ಇದ್ದಾರೆ ಆನ್ the floor. ಯಾಕೆ ಅಂತಂದ್ರೆ ಇವ್ರಿಗೆ ನಾವು ಕಣ್ಣಿಗೆ ಬಟ್ಟೆ ಕಟ್ಟಿ ಒಂದು ಬನಾನಾನ ಕೊಟ್ರೆ ಅದನ್ನ ಸಿಪ್ಪೆ ಸುಲಿದು ನೀಟಾಗಿ ಅವರ ಪಾರ್ಟ್ನರ್ಗೆ ತಿನ್ನಿಸ್ಬೇಕಾಗಿತ್ತು. ಆದ್ರೆ ಒಂದು ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ ಅವರ ಪಾರ್ಟ್ನರ್ಗೆ ನಾವ್ ಹೇಳಿದ ಪ್ಲೇಸ್ ಸ್ವಲ್ಪ ಎಕ್ಸ್ಚೇಂಜ್ ಆಗಿತ್ತು. ಈ ಎಕ್ಸ್ಚೇಂಜ್ ಆದ್ಮೇಲೆ ನಿಜವಾಗ್ಲೂ ಅವರು ಅವ್ರ ಪಾರ್ಟ್ನರ್ಗೆ ಬಾಳೆನ ತಿನ್ನಿಸ್ತಾ ಇದ್ದಾರಾ? ಒಂದು ವಿಚಾರ ಏನಂತಂದ್ರೆ ಏಜ್ ಕ್ಯಾಟಗರಿನೇ ಇಲ್ಲ ಕಣ್ರಿ. ಅಲ್ಲಿ ರೀಸೆಂಟಾಗಿ ಮದುವೆ ಆಗಿರೋದ್ರಿಂದ ಹಿಡಿದು ಯಾಕಪ್ಪ ಮದುವೆ ಆದೆ ಅನ್ನೋ ರೇಂಜ್ಗೂ ಬಂದು ಗೇಮ್ ಆಡಿದ್ರು. ಸೊ ಹೇಗಿತ್ತು ಈ ಗೇಮ್, ಕಪಲ್ ಗೇಮ್ ನೋಡಿ ಬನ್ನಿ. ಈಗ ನನ್ನ ಹಿಂದ್ಗಡೆ ಇರುವಂತ ಎಷ್ಟು ಚೆನ್ನಾಗಿ ನಿಂತಿರುವಂತ ಕಪಲ್ಸ್, ಬೆಸ್ಟ್ ಫ್ರೆಂಡ್ಸ್ ಅಂಡ್ ಹುಡುಗರು ಹುಡುಗಿರು ಎಲ್ಲರೂ ಇದ್ದಾರೆ. ಸೊ ಇವರೆಲ್ರಿಗೂ ಒಂದೇ ಒಂದು ಸಿಂಪಲ್ ಗೇಮ್ ಏನಪ್ಪಾ ಅಂತಂದ್ರೆ ಒಂದು ಬನಾನಾ ಈಟಿಂಗ್ ಗೇಮ್. ಈ ಒಂದು ಗೇಮ್ನ ಯಾವ ರೀತಿ ಏನ್ ಕತೆ ಅಂತ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಸರ್ ನಿಮ್ಮ ಪರಿಚಯ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸುದರ್ಶನ್ SD ಅಂತ. ನಾವು ತುಮಕೂರಿಂದ ಬಂದಿದ್ದೀವಿ.
Doctor, you basically doctor?
I am a general surgeon.
General surgeon, okay. ಏನೇ ಆದ್ರೂ ನಿಮ್ಮ ಹತ್ರ ಬರ್ಬೋದು ನಾವು, ಕರೆಕ್ಟ್ ಅಲ್ಲ ಸರ್?
ಕುಯ್ಸ್ಕೊಳ್ಳೋದಿದ್ರೆ ಬರ್ಬೋದು.
ಕುಯ್ಸ್ಕೊಳಂಗಿದ್ರೆ ಯಾರಾದ್ರೂ ಡಾಕ್ಟರ್ ಹಿಂಗೆ ಹೇಳಿದ್ಮೇಲೆ ಹೋಗ್ತಾರಾ? ಖಂಡಿತವಾಗ್ಲಿಲ್ಲ. ಬಟ್ ಕೆಲವು ಸತಿ ಡಾಕ್ಟರ್ಗಳು ಸತ್ಯ ಮಾತಾಡ್ತಾರೆ ಅಂತೆ. ಆ ಸತ್ಯವಂತ ಹೇಳಿದ ಡಾಕ್ಟರ್ ನೀವು. ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಸುಷ್ಮಾ. ನಾನು ಇಂಜಿನಿಯರ್ ಆಗಿ ಮನ್ಯತಾ ಟೆಕ್ ಪಾರ್ಕಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
Hi, what's your name?
Shravya.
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 Shravya. Shravya, ನಿಜ ಹೇಳಿ, ಎಷ್ಟೋ ತನಕ ತಗೊಂಡ್ರಿ ಮೇಕಪ್ ಮಾಡ್ಕೊಳೋದಕ್ಕೆ? ಹುಡುಗರು ಕರೆಕ್ಟಾಗಿ ಕೇಳ್ಬಿಟ್ಟ ಇವನು ಅಂತ. ಲವ್ಲಿ.
ಕಾಯ್ತಾ ಇದ್ರ ಕೇಳಕ್ಕೆ?
ಹಾ, ಇಲ್ಲ, ನೀವು ಚೆನ್ನಾಗಿ ಕಾಣಿಸಿದ್ರಲ್ಲ, ಹುಡುಗಿರು ಮೇಕಪ್ ಮಾಡ್ಕೊಂಡು ಚೆನ್ನಾಗಿ ಕಾಣಿಸ್ತಾರೆ, ಅದಕ್ಕೆ ಕೇಳಿದೆ.
Thank you.
ಹಾ, ಈ ತರ ನಾನು ಜೋಕ್ ಮಾಡ್ತಾ ಇರ್ತೀನಿ ಅವಾಗ ಅವಾಗ, ಪ್ಲೀಸ್ ಟೇಕ್ it. ಹೇಳಿ, ನಿಮ್ಮ ಹೆಸರು?
ಶ್ರವ್ಯ.
ಏನ್ ಮಾಡ್ಕೊಂಡಿದ್ದೀರಾ?
ಆರ್ಕಿಟೆಕ್ಟ್ ಮುಗಿಸಿದ್ದೀನಿ, ಜಾಬ್ ಸರ್ಚ್ ಮಾಡ್ತಾ ಇದ್ದೀನಿ.
Very nice, all the best. And ನಿಮ್ಮ ಹೆಸರು?
ಸೊಮೀನಾ ಅಂತ.
Somina, wow, lovely name Somina. It's a real name what?
Meena ಅಷ್ಟೇ.
Meena, okay okay. ನಾನು ಸೊಮೀನಾ ಕೇಳೇ ಇಲ್ವಲ್ಲ ಅಂತ ನಾನು. ಓಕೆ, ಲವ್ಲಿ. ಸೊಮೀನಾ, ಏನ್ ಮಾಡ್ಕೊಂಡಿದ್ದೀರಾ?
ನಾನು ಲಾಯರ್ ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಲೀಗಲ್ ಅನಾಲಿಸ್ಟ್ ಆಗಿ.
ಲಾಯರ್ ಆಫೀಸಲ್ಲಿ ಲೀಗಲ್ ಅನಾಲಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ. All the best. Hi bhaiya, how ಇದೆ?
Hello.
ಹಾಯ್, ನಿಮ್ಮ ಹೆಸರು?
My name is Shoaib.
ಹಾ, Shoaib.
My name is Shoaib.
ಹೇಗಿದ್ದೀರಾ ಶೋಯಬ್? ಅಲ್ಲಿ ನೋಡಿ.
I'm fine.
Okay, hi, ನಿಮ್ಮ ಹೆಸರು?
ಫರೀದ್.
ಫರೀದ್. ಕೇಸವ ಭಾಯ್, ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ.
ಲವ್ಲಿ. ನೋಡಿ, ಈ ತರ ಕನ್ನಡದಲ್ಲಿ ಮಾತ್ರ ಖುಷಿ ಆಗುತ್ತೆ. ಏನ್ ಮಾಡ್ಕೊಂಡಿದ್ದೀರಾ ನೀವು?
Second PUC completed.
Second PUC complete. ಏನಾಗ್ಬೇಕು ಅನ್ಕೊಂಡಿದ್ದೀರಾ?
Rest 2 years.
Rest 2 years. ಅಯ್ಯೋ, ಲವ್ಲಿ, thank you. ಇಲ್ಲಿರುವಂತ best friends couple game rule ಇಷ್ಟೇನೆ. ನಿಮ್ಮ ಕಣ್ಣಿಗೆ ಬಟ್ಟೆ ಕಟ್ಟಿದೀವಿ ನಾವು, ಕರೆಕ್ಟ್ ಅಲ್ವಾ ಡಾಕ್ಟರ್? ಯಾ. ಸೊ ನಿಮ್ಮ ಪಾರ್ಟ್ನರ್ಗೆ ನೀವು ತಿನ್ನಿಸ್ತೀರಾ ಏನನ್ನ? ಬಾಳೆಹಣ್ಣನ್ನ. ಎಕ್ಸಾಕ್ಟ್ಲಿ, ನೀವು ಇಲ್ಲೇ ಇದ್ದೀರಾ, ಗೊತ್ತಾಗ್ಬಿಡ್ತು. ಸೊ ಬಾಳೆಹಣ್ಣನ್ನ ತಿನ್ನಿಸ್ಬೇಕು. ಒಂದೇ ಒಂದು ರೂಲ್ ಏನಂತಂದ್ರೆ ಅವರ ಮುಖ, ಕಿವಿ, ಕಣ್ಣು, ಬಾಯಿ, ಮೂಗು ಏನು ಮುಟ್ಟಂಗಿಲ್ಲ. ಒಂದೇ ಕೈಯಲ್ಲಿ ಬಾಳೆಹಣ್ಣ ಬಾಯಿಗೆ ಕರೆಕ್ಟ್ ಆಗಿ ಇಡಬೇಕು, ಓಕೆನಾ?
ಓಕೆ.
ಹಾ, ಲವ್ಲಿ. ಇಷ್ಟೇ. ಆಪ್ಕೋ ಸಮಜ್ ಹೋ ಗಯಾ ಭಯ್ಯ?
ಸಮಜ್ ಗಯಾ.
ಹಾ, ಸಮಜ್ ಗಯಾ, ಮೇರೆ ಕೋ ಸಮಜ್ ಗಯಾ. ಲವ್ಲಿ. ಕಣ್ ಕಟ್ಟದ ಮೇಲೆ ಯಾಕೆ ಡಲ್ ಆಗ್ಬಿಟ್ಟಿದ್ದೀರಾ? ಇದು ಯಾರು ಬರೆದ ಕತೆಯೋ ಅಂತ. ಲವ್ಲಿ. ನಾನೀಗ ಬಾಳೆನ ಕೊಡ್ತೀನಿ ಪ್ರತಿಯೊಬ್ಬರಿಗೂ. Hi, hold it. Hey, start ಮಾಡಂಗಿಲ್ಲ. ಏ ಭಯ್ಯ, ಐಸಾ ನೋಡಬಾರ್ದು. Ready? You should hold banana. You not suppose to eat now. You got me? Lovely. Okay sir, please banana ತಗೊಳ್ಳಿ. ಮೇಡಮ್, ಬನಾನಾ ತಗೊಳ್ಳಿ. Okay, ready? Oh, cute girl, ಮತ್ತೆ ಇಲ್ಲಿದ್ದೀರಾ ನೀವು. ನಿಮ್ಮ ಮೇಕಪ್ಗೆ ನೀವೇ ಜವಾಬ್ದಾರರು. ಮೇಕಪ್ ಹೋದ್ಮೇಲೆ ಗುರ್ಸಿಕ್ಕಿಲ್ಲ ಅಂತಂದ್ರೆ ನಮಗ್ ಗೊತ್ತಿಲ್ಲ ಅಲ್ಲ ಹೇಳ್ತಿರೋದು. ರೆಡಿ? ನೀವು ರೆಡಿ, ನಾವು ರೆಡಿ, ಗೇಮ್ ಆಡೋದಕ್ಕೆ ಇವರು ಕೂಡ ರೆಡಿ. ಹಾಗಾದ್ರೆ ಇನ್ಯಾಕೆ ತಡ, ನೋಡಿ ಈ ಧಮಾಕನ ಅಂತ ಹೇಳ್ತಾ on the count of 3, 2, 1, music start games. ಮುಟ್ಟಂಗಿಲ್ಲ, ಕೈಯಲ್ಲಿ ಮುಟ್ಟಂಗಿಲ್ಲ. ರೆಡಿ ರೆಡಿ, ನಿಧಾನ ನಿಧಾನ ತಿನ್ಸಿ. ಇವರು ತಿನ್ಸ್ಬೇಕು. ಏ, ನೀವ್ಯಾಕೆ ಆ ಅಂತಿದ್ದೀರಾ? ಅವ್ರು ತಿನ್ಸ್ತೀರಿ. ಬಾಳೆ ನಡಿ sir. Single hand, single hand. Left hand should be like this. Left hand. ಆ ಭಯ್ಯ, ऊपर ऊपर करो, ऊपर करो. ಐಸಾ ಐಸಾ. ಲವ್ಲಿ ಲವ್ಲಿ. ಬಾಳೆಹಣ್ಣು ಖಾಲಿ ಆಯ್ತಾ? ತಗೊಳ್ಳಿ ತಗೊಳ್ಳಿ, ಇನ್ನೊಂದು ತಗೊಳ್ಳಿ. ಬಾಳೆಹಣ್ಣು ಸಿಪ್ಪೆ ಅಲ್ಲೇ ಹಾಕಿ. The cute ladies, banana ಆಗೋಯ್ತಾ? ಆಗೋಯ್ತಾ? ಬೊಮ್ಮನ ಆಗೋಯ್ತಾ? ಆ ಮಾತಾಡಮ್ಮ ಏನಾದ್ರು. ಆ Last 20 seconds more. Look at this girl. ಏ ತಿನ್ನೆ ಬಿಡ್ಬೇಡ, ತಿನ್ನೆ ತಿನ್ನೆ ಆಮೇಲೆ. Lovely, lovely, ಏ lovely, lovely, lovely. You should go little more down. Sorry, up. Last 10 seconds. Come on, everybody, just say 10, 9, 8, 7, 6. Come on, one more, one more, one more banana. Okay, now, okay, stop, stop. Talk. ಹೇಗಿತ್ತು ಗೇಮ್? ಹೇಗೆ ಅನಿಸ್ತು? ಹಾ, ಗೇಮ್ ಏನ್ ಅನಿಸ್ತು? ಹಾ, ಬಾ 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 ಬಾ. ಹಾ ಹಾ, मैं क्या बोला, आप क्या समझा?
ಅವ್ರು ಅಲ್ಲಿದ್ದಾರೆ.
ಓಕೆ, ಬನ್ನಿ. Hey, how was the game? ಹೇಗಿತ್ತು ಗೇಮ್?
ಈಸಿ.
ಏ ಸಖತ್ ಫಾಸ್ಟ್ ನೀವು. 5G, 6G, 7G, 8G, 9G, 4Gನಾ? Okay, ಹೇಗೆ ಅನಿಸ್ತು ಗೇಮ್?
ಚೆನ್ನಾಗಿತ್ತು.
ಏನ್ ತಿಂದ್ರಿ?
ಬನಾನಾ.
ಎಷ್ಟು ತಿಂದ್ರಿ?
2.5.
2.5 ಬನಾನಾ ತಿಂದಿದಾರಂತೆ ಇವರು. ಸಿಪ್ಪೆ ನೋಡಿದ್ರೆ ಗೊತ್ತಾಗತ್ತೆ. Doctor, I will come to you later. Okay, look at this young cute girl. ಅವ್ರನ್ನ ಬನಾನಾ ತಿಂದಷ್ಟು ಕೇಳಿ ಮಾತಾಡಮ್ಮ
ಏನ್ ಮಾತಾಡ್ಲಿಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಹೇಗೆ ಅನಿಸ್ತು ಗೇಮ್ ಆಡಿದ್ದು?
ತುಂಬಾ ಚೆನ್ನಾಗಿತ್ತು.
ಯಾವತ್ತಾದ್ರೂ ಈ ತರ ಗೇಮ್ ಆಡಿದ್ರಾ?
ಲೈಫಲ್ಲೇ ಆಡಿಲ್ಲ.
ನಿಮ್ ಬಾಯ್ ಫ್ರೆಂಡ್ ಜೊತೆ, ಗರ್ಲ್ ಫ್ರೆಂಡ್ ಜೊತೆ?
ಬಾಯ್ ಫ್ರೆಂಡ್ ಇಲ್ವಲ್ಲ.
ಓ, ಇಲ್ಲಿರೋ ಹುಡುಗರಿಗೆಲ್ಲ ಒಂದು ಸೂಚನೆ ಸಿಕ್ಕಿದೆ. How was the game? ಹೇಗೆ ಅನಿಸ್ತು ಲಾಯರ್?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಯಾವತ್ತಾದ್ರೂ ಈ ತರ ಗೇಮ್ ಆಡಿದ್ರಾ?
ಇಲ್ಲ, ಆಡಿಲ್ಲ.
ಯಾಕೆ ಆಡಿಲ್ಲ?
ಯಾರು ಆಡ್ಸಿಲ್ಲ.
ಲವ್ಲಿ. ಆಡ್ಸಿದ್ರೆ ಆಡ್ತೀರಾ?
ಓ.
ಏ ಲವ್ಲಿ, ಸೂಪರ್. ಓಕೆ, ಇಲ್ಲಿದ್ದಾರೆ ಡಾಕ್ಟರ್. ಇವರು ಬರೀ ಕುಯ್ಯೋದ್ರಲ್ಲಿ ಮಾತ್ರ ಫೇಮಸ್ ಅಲ್ಲ, ತಿನ್ನೋದ್ರಲ್ಲೂ ಫೇಮಸ್. ಅವ್ರು ಹೇಳೋದಂಗೆನೆ ಸಖತ್ತಾಗಿ ಆಡಿದ್ದಾರೆ. ಎಷ್ಟು ಬನಾನ ತಿಂದ್ರಿ ನೀವು?
ನಾ 5 ಬಾಳೆಹಣ್ಣು.
5 ಬಾಳೆಹಣ್ಣು. ಜೋರದ ಚಪ್ಪಾಳೆ ಬರ್ಲಿ. I am just touching your stomach, that's all, don't take me wrong. ನಾನು ನಿಮ್ಮ ಹೊಟ್ಟೆನ ಮುಟ್ಟಕ್ ಬಂದೆ. Is just going back no, ಯಾಕೆ ಅಂತ ಗೊತ್ತಿಲ್ಲ. 5 ಬಾಳೆಹಣ್ಣು, ಲವ್ಲಿ. ಎಲ್ಲಾ ಬಾಳೆನ 5 ಬಾಳೆನ ತಿಂದಿದ್ದಾರೆ ಇವರು. ಲವ್ಲಿ. ಅಂಡ್ ಮೇಡಮ್, ನೀವೆಷ್ಟು ತಿಂದ್ರಿ? 2 ತಿಂದ್ರಿ. ಟೋಟಲ್ ಇಲ್ಲಿ 5 + 2 ಎಷ್ಟಾಯ್ತು?
ಇಲ್ಲ ಇಲ್ಲ ಇಲ್ಲ, 3 3 + 2.
3 + 2, 5 ಬಾಳೆಹಣ್ಣು. What a lovely couple. ಜೋರಾದ ಚಪ್ಪಾಳೆ ಬರ್ಲಿ ಮುದ್ದಾದ ಕಪಲ್ಗೆ. ಅಂಡ್ ಪ್ಲೀಸ್ ಎಲ್ಲರೂ ಬನ್ನಿ ಇಲ್ಲಿ. Now I request all of you to please give a pose to the camera. Pose. Okay, pose ಕೊಡಿ. 1 2 3 start. Yeah, ready? Thank you so much. Winner ಯಾರು ಅಂತ ಗೊತ್ತಾಗಿದೆ ಅಲ್ಲ? ಯಾರು ವಿನ್ನರ್? ಡಾಕ್ಟರ್. ಹಾಗಾದ್ರೆ ಬರ್ಲಿ ಜೋರಾದ ಚಪ್ಪಾಳೆ. ಲವ್ಲಿ ಸರ್, ಗುಡೀಸ್ ಬರ್ಲಿ. ನಮ್ಮ ವಾಸವಿ ಕಾಂಡಿಮೆಂಟ್ಸ್ ಹಾಗೂ ayush tv ಕಡೆಯಿಂದ ಸಿಗ್ತಾ ಇರುವಂತ ಈ ಒಂದು ಗುಡೀಸ್. ಆಸ್ I said, ಇದರಲ್ಲಿ ಹನಿ ಕೂಡ ಆಡ್ ಆಗಿದೆ. ಅದು ನಾನೇ ಹೇಳಲ್ಲ ಸರ್, ಇದು ನಿಮಗೆ ಸಿಗ್ತಾ ಇರುವಂತದ್ದು ನಮ್ಮ ayush tv ಹಾಗೂ ವಾಸವಿ ಕಾಂಡಿಮೆಂಟ್ಸ್ ಕಡೆಯಿಂದ. ಹೇಗೆ ಅನಿಸ್ತಿದೆ sir?
ತುಂಬಾ ಚೆನ್ನಾಗಿತ್ತು. ಬಟ್ ಏನಂದ್ರೆ ಮಾವಿನ ಮೇಳಕ್ಕೆ ಮಾವಿನ ಹಣ್ಣು ತಿನ್ನಕ್ಕೆ ಅಂತ ಬಂದು ಬಾಳೆಹಣ್ಣಲ್ಲೇ ಹೊಟ್ಟೆ ತುಂಬಿಸ್ಕೊಂಡಂಗಾಯ್ತು. But it was a nice entertainment and nice engagement.
Very nice sir, lovely.
Thank you.
Madam, over to you. ಹೇಗೆ ಅನಿಸ್ತು?
ತುಂಬ ಖುಷಿ ಆಯಿತು. ಈ ಥರ ಯಾರೋ ಆಪರ್ಚುನಿಟಿ ಸಿಕ್ಕಿರಲಿಲ್ಲ ನಮ್ಮಿಬ್ರಿಗೆ ಕಪಲ್ಸ್ ಥರ ಗೇಮ್ ಆಡೋದಕ್ಕೆ. It was a nice experience.
ಜೋರಾದ ಚಪ್ಪಾಳೆ ಬರ್ಲಿ ಎಲ್ಲ ಫ್ರೆಂಡ್ಸ್ಗೆ, ಕಪಲ್ಸ್ಗೆ. ಕಮಾನ್, ಹೊಡಿರಿ ಚಪ್ಪಾಳೆ ಪ್ಲೀಸ್.